Guys, ನಮ್ಮ ಉಡಲ್ ಬಾಯ್ಸ್ ಇಲ್ಲೆಲ್ಲ ಇಲ್ಲೇ ಅವ್ರೆ ಕಂಟೆಂಟ್ ಮಾಡ್ತಾವ್ರೆ. ಇವಾಗ ಏನಾದ್ರು ಬಾಯ್ ಹಾಕಿದ್ರೆ ಸಾಮಾನ್ ಇಸ್ಕೊಂಡು ಸತ್ತೋಗ್ಬಿಡ್ತಾನೆ Rawlence. ಒಂದ್ ನಿಮಿಷ.
ಚಿಕನ್ ಮಟನ್ ತಿಂದಿದೀವಿ, ದೇವಸ್ಥಾನಕ್ಕೆ ಯಾರನ್ನ ಹೋಗ್ತಾರೆ.
ವಿಡಿಯೋ ಸ್ಟಾರ್ಟ್ ಮಾಡ್ರಾ?
ಬ್ಲಾಗ್ ಸ್ಟಾರ್ಟ್ ಮಾಡಿ.
ಇವಾಗ ಮಿಡ್ಲಲ್ಲಿ ಮಾತಾಡಿದ್ರೆ ತುಣ್ಣೆ ಹಚ್ಕೊಂಡು ಸಾಯಲ್ವಾ?
ಇವಾಗ ನನ್ನ ಬಾಯಲ್ಲಿ ಅಲ್ಕ ಮಾತುಗಳು ಬರುತ್ತೆ, ಅಲ್ಲ, ಬಾಯಲ್ಲಿ ಅಲ್ಕ ಮಾತುಗಳು ಬರುತ್ತೆ. ಕಂಟೆಂಟ್ ಮಾಡ್ತಾ ಇದ್ರೆ ಇಲ್ಲಿ ಬರ್ತಾರೆ.
ಅಲ್ಲ, ಇದು ಲಾಗ ಇಲ್ಲ ಸಂಟ ಬೀಪೆ ಇರೋದ ಇದ್ರಲ್ಲಿ ಏನು?
ಬೀಪ್ ಹಾಕಲ್ಲ ಬ್ರೋ, ನಮ್ದ್ರಲ್ಲಿ ಲಾಗಲ್ ಬೀಪ್ ಇಲ್ಲ,
ಫಿಲ್ಟ್ರೇ ಇಲ್ಲ ಬ್ರೋ. ಒಂಚೂರು ಫ್ರಂಟ್ ಕ್ಯಾಮ್ರಾ.
ಕರೆಕ್ಟ್ ಆಗೈತ್ ಬಿಡು. ಏನ್ರಿ, ಏನ್ ಬೇಕು ನಿಮ್ಗೆ?
ಕಪ್ಪೆ ಬೇಕು, ಕಪ್ಪೆ, ಕಪ್ಪೆ ಬೇಕು, ಕಪ್ಪೆ.
ವಿಚಾರ ಬೇಡ. ಆಧಾರ್ ಕಾರ್ಡ್ ತಗೊಂಬ.
ಇದ್ರ ಇದಕ್ಕೆಲ್ಲ
ಆಧಾರ್ ಕಾರ್ಡ್ ಅಲ್ಲಿ 18 ವರ್ಷ.
ಮಣಿ ಬ್ರೋ.
ನಾನು ಎಡಿಟ್ ಮಾಡ್ತೀನಿ. ತಡ ತಡ. ಯೋ,
ಊರ ಕುಂತ್ರ ಮಂದಿ ಕಾಟ, ಎಲ್ಲ ಕುಂತ್ರ ಹಂದಿ ಕಾಟ.
ಇವಾಗ ಹೇಳ್ತೀನಿ ಕೇಳು.
ಆಯ್ತಾ?
ಸ್ನಾನ ಮಾಡಿಲ್ಲ, ಮಕ ತೊಳ್ದಿಲ್ಲ.
ಯಾಕ್ ಮಕ ತೊಳ್ದಿಲ್ಲ?
ಚಾಟ ತರ ಹಾಕಿ. 3, 2, 1 start.
Bro.
ಸ್ನಾನ ಮಾಡಿಲ್ಲ, ಮಕ ತೊಳ್ದಿಲ್ಲ, ಚಿಕನ್ ನೀನ್ ಯಾರು ಎಲ್ಲೆಲ್ಲಿಂದ ಹಿಡ್ಕೊಂಬತ್ತೀಯ?
ಏಯ್, ನಾನ್ ಹಿಡಿದ್ರೆ ಸುಮ್ನೆ ಬಾಯಿ ತಪ್ಪ ಡೈಲಾಗ್ ಮರ್ತೋಯ್ತು. ಆಮೇಲೆ ನನ್ ಮೇಲೆ ಹಾಕೋದು.
ಈ ಕಡೆ ಒಂದ್ ಕ್ಯಾಮ್ರಾ.
ಈ ಕಡೆ ಏನ್ ತುಣ್ಣೆ ಹಾಕ್ ನೋಡ್ಬೇಕಾ? ಆ ಕಡೆ ಇಲ್ವಾ?
ನಾನ್ ನಿನ್ನ ಹತ್ರ ಮಾತಾಡ್ಲೇ ಇಲ್ಲ.
ನಮ್ಮನ್ ಬೀಪ್ ಹಾಕ್ಬಿಡು ಗುರು, ಇಲ್ಲಾಂದ್ರೆ ನಮ್ಮನ್ ಸತ್ತಾತಾರೆ.
ಏ ಸತ್ತೋದಲ್ಲ, ಚಾನಲ್ ಹೋಗ್ಬಿಡುತ್ತೆ ಅಷ್ಟೇ. ನೀವೆಲ್ಲ ಎಲ್ಲಿ ಎಲ್ಲಿ ಬ್ರೋ ಊರು?
ಭದ್ರಾವತಿ.
ಬ್ರೋ ಏನ್ ಫೇಸ್ ಕಟ್ ಬ್ರೋ, ಹಂಗಲ್ಲ. ಏ ಏ ಮಸ್ತಾಗೈತ ಬ್ರೋ. ಕಾಡಿನ ಮಗ. ಏ ಮಸ್ತಾಗೈತೆ ಬ್ರೋ, ನಿಜ. ಆತರನೇ ಇತ್ತು ಬ್ರೋ ನಂದು ಕೂದ್ಲು, ಹೋಗ್ಬಿಡ್ತು ಆಮೇಲೆ.
ತೇಣ ತೇಣ ತೇಣ.
3, 2, 1 start. ಲೈ, ಮಕ ತೊಳ್ದಿಲ್ಲ, ಸ್ನಾನ ಮಾಡಿಲ್ಲ, ಚಿಕನ್ ಮಟನ್ ತಿಂದಿದ್ದೀವಿ, ದೇವಸ್ಥಾನಕ್ಕೆ ಯಾರನ್ನ ಓದ್ತಾನ ನಾನು?
ನೋಡ್ರಿ ಕ್ಯಾಮ್ರಾ ಹೆಂಗದು.
ಹಾ, ತಾ ತಾ ತಾ.
ಹಿಂಗೆ ಕೆಳಗಡೆಯಿಂದ ಬಂದಿಲ್ಲಲ್ಲ, ಹಿಂಗಿಲ್ಲ.
ಮತ್ತೋದೆ. ಏ, ಚಡ.
ಇದು ಶಾಟ ಸಿಂಗ್ರಿ ಇದೆ ಆಯ್ತು. ಇದನ್ನ ಹೆಂಗ ಹಾಕೋದ್ ಮಗ? ಬೆಲ್ಲ ಬೀಪೆ ಹಾಕ್ಬೇಕಷ್ಟೇ. ಇಲ್ಲ
3, 2, 1, 3, 2, 1, start. ಏಯ್, ಮಕ ತೊಳ್ದಿಲ್ಲ, ಸ್ನಾನ ಮಾಡಿಲ್ಲ, ಚಿಕನ್ ಮಟನ್ ತಿಂದಿದ್ದೀವಿ, ದೇವಸ್ಥಾನಕ್ಕೆ ಯಾರನ್ನ ಹೋಗ್ತಾರ? ನಾನು ಇನ್ನೊಂದ್ಸತ. ಹಾ, ಸೊ 3, 2, 1, ಸ್ಟಾರ್ಟ್. ಲೈ, ಮಕ ತೊಳ್ದಿಲ್ಲ, ಸ್ನಾನ ಮಾಡಿಲ್ಲ, ಚಿಕನ್ ಮಟನ್ ತಿಂದಿದ್ದೀವಿ, ದೇವಸ್ಥಾನಕ್ಕೆ ಯಾರನ್ನ ಹೋಗ್ತಾರ ಏನಿಲ್ಲ?
ಬರ್ತಾರೇನಿಲ್ಲ, ಅದು ಲೇಟ್ ಆಯ್ತು, ಸ್ವಲ್ಪ ಲಾಗ್ ಆಗ್ಬಿಡ್ತು.
ಇನ್ನೊಂದ್ಸಲಿ ಮಾಡಿ, ಇನ್ನೊಂದ್ಸಲಿ, ಇನ್ನೊಂದ್ ಟೇಕ್. ಇನ್ನೊಂದ್ಸಲಿ, ಇನ್ನೊಂದ್ಸಲಿ, ಆಗ್ಲಿ ಆಗ್ಲಿ.
ಲೇ, ಅವನಮ್ಮ ನೀವು ವಿಪರೀತ, ಅವನಮ್ಮ ಲಾಗ್ ಆಗ್ತೈತಿ.
ಹಾ ನೋಡಿ, ಬಾಯಿಗೆ ಬಂದಂಗ ಮಾತಾಡ್ತಾವನೆ,
ಏನ್ ಮಾಡಿಲ್ಲ ಅಣ್ಣ.
ಹಾ, ಸೊ 3, 2, 1, ಸ್ಟಾರ್ಟ್.
ಸರಿ ಇಲ್ಲ ಮನುಷ್ಯ.
ಲೈ, ಮಕ ತೊಳ್ದಿಲ್ಲ, ಸ್ನಾನ ಮಾಡಿಲ್ಲ.
ನಾನು ಇದ್ರಲ್ಲಿ ತೋರಿಸ್ತಾ ಇದ್ದೀನಿ, ನಿಂಗೆ ಆಯ್ತು? ಅಲ್ಲಿ ಕ್ಯಾಮ್ರಾ ನೋಡ್ಬೇಕಿದ್ರೆ.
ಆಕ್ಷನ್ಗಳು ನೋಡುಗಳು. ಹಾ,
ಫೋನ್ ಬಂತು ಅದಕ್ಕೇನೆ, ಫೋನ್ ರಿಂಗ್ ಆಯ್ತು ಅದಕ್ಕೇನೆ.
ಯಾರ್ದು?
ಮಧು ಬ್ರೋದು.
ಹಾ, ಹಂಗೆ ಹಂಗೆ ಹೇಳ್ಬೇಕು.
ಯಾರ್ದದು ಐಫೋನ್?
ಸುಮ್ನೆ ಎತ್ತಾಕ್ಬಿಡೋದು ಯಾರಾದ್ರೂ ಇದಾರ ಅಂದ್ರೆ.
ಏ ಗುರು, ನೀನ್ ತಗೊಳ ಗುರು.
ತಗೋ ಮಗ.
ಹಾ, ತಗ ತಗ, ಆಯ್ತು. So 3, 2, 1, start. ಲೈ, ಮಕ ತೊಳ್ದಿಲ್ಲ, ಸ್ನಾನ ಮಾಡಿಲ್ಲ, ಚಿಕನ್ ಮಟನ್.
ಊರಲ್ಲಿ ಊರಲ್ಲಿ ಏ ಮಗ, ಇಲ್ಲಿ ಮಗ, ಬಾ ಮಗ, ಕಂಟೆಂಟ್.
ಕೊಡ್ತಾರೆ, ಹೋಗೋಣ ಬಾಗುರು.
ಹಾ, 3, 2, 1, ಸ್ಟಾರ್ಟ್.
ಗುರು ಪ್ರಸಾದ ಕೊಡ್ತಾರೆ.
ಕೊಡ್ತಾರ ಕಣ, ಅಂಗಡಿಲಿ ಕೊಡ್ತಾರೆ.
ತಗ ತಗ ತಗ.
ಅಲ್ಲ, ತುಳ್ಳಳಿಕೆ ಕಂಡ, ತಿರ್ಗಾ ತುಳ್ಳಳಿಕೆ ಕಂಡ ಬಾಯಲ್ಲಿ. ಹಾ, ಒಂಚೂರು ಒಂದ್ ಹಿಂದೆ ಮುಂದೆ ಇರೋ ಪ್ಲೀಸ್ ಕಣ್ರೋ, ನಿಮ್ ಕೈ ಮುಗಿತೀನಿ ಕಣ್ರೋ, ಆಮೇಲೆ ನಿಮ್ದೇ ಬರ್ರೋ.
ಇಲ್ಲ ಇಲ್ಲ ಇಲ್ಲ. ಯೋ ಮಲ್ಲಿ, ಅರ್ಧ ತಲೆ ಬರ್ಬೇಕಪ್ಪ.
ಹಾ
ಇಲ್ಲ ಇಲ್ಲ, ನಾನು ಇಬ್ರಿಗೆ ಎಳ್ಕೊಂಬತ್ತೀನಿ ನಿಂಗೆ.
ಹಾ, ಸೊ 3, 2, 1,
ಹಾ ರೆಡಿ, ತಡಿ ಸಿದ್ದಾ ಬೈಲಿ ಕವರ್ ಸ್ಕ್ರೀನ್
ಹಾ
ಇನ್ನೊಂಚೂರು ಮುಂದೆ ಬರ.
ಬೈಲಿ.
ಹಾ, ಸೊ 3, 2, 1, ಸ್ಟಾರ್ಟ್.
ರೆಡಿನಾ?
ಪ್ರಸಾದ ಕೊಡ್ತಾವ್ರ.
ಹಾ, ರೆಡಿಯಾ? ಆಕ್ಷನ್. ಹಾ,
ಅಪ್ಪ ನೀನ್ ಅಂತ ಹೇಳ್ಬೇಡ, ಅವ್ನು ಮಾತಾಡ್ತಲ್ಲಪ್ಪ.
ಇಲ್ಲ, ಮುಂದಕ್ಕೆ ಮುಂದಕ್ಕೆ ಬರ್ರಿ.
ದೌಡೆ ಗಿೌಡೆ ಕಿಕ್ಕಿ ಸ್ಟಾರ್ಟ್.
ರೆಡಿ
ಹಾ,
ಹೂಪ,
ಸ್ಟಾರ್ಟ್.
ಪ್ರಸಾದ ಕೊಡ್ತಾವ್ರ.
ಹೋಯ್ತಲ್ಲಿ, ಗ್ಯಾಪ್ ಆಯ್ತು.
ಗ್ಯಾಪ್ ಆಯ್ತು.
ಅಷ್ಟೊಂದ್ ಗ್ಯಾಪ್ ಇರಬಾರ್ದು.
ಹಾ ಹಾ, ಪ್ರಸಾದ ಕೊಡ್ತಾವ್ರ.
ಓಕೆ ಬೈ.
ಪ್ರಸಾದ ಕೊಡ್ತಾವ್ರ.
ಹ್ಮ್ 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 ಯಮ್ಮ ಕರ್ತ.
ರೆಡಿನಾ? ರೆಡಿ.
Ready ready ready.
ನೋಡಿ ಎಷ್ಟು ದಿನ ಆಯ್ತು ಇವನು.
ಹಾ ಹಾ ಹಾ,
ಸೊ 3, 2, I I
ನಾನು ಹೇಳ್ತೀನಿ ಅದು
ಅದು ಸರಿ ಆಗಲ್ಲ.
I, ನನ್ ಡೈಲಾಗ್ ಕಣ, ಯಾಕಂತ ಸೈಕ್.
ಚೆನ್ನಾಗೈತೆ ಕಮ್ ಇದು.
ಇಲ್ಲ ಇಲ್ಲ ಇಲ್ಲ, ನಂದು.
ಹಾ.
ಹಾ, ಸೊ 3, 2, 1, ಸ್ಟಾರ್ಟ್.
ಪ್ರಸಾದ ಕೊಡ್ತಾವ್ರ.
ಇಲ್ಲ, ಫಸ್ಟ್ ಡೌನ್ ಆಗಿ ಮತ್ತೆ ಹೈಕ್ ಆಯ್ತು.
ಏಯ್, ಅದು ಫಸ್ಟ್ ಡೇಟಕ್ಕೆ ಬಂದಿದ್ ಬರ, ಅದಕ್ಕೆ ಹೋಗೋಣ ಅಂತ ಕೊಡಿಲ್ಲ ಅವನು.
ನಾನು ಸ್ನಾನ ಮಾಡಿದ್ದೀನಿ.
ಅಯ್ಯೋ
ಹೋಗ ಆ ಕಡೆ.
ತಾಳ ತಾಳ ತಾಳ
ಇದು ಯಾವ್ದು ಬ್ರೋ?
ಇಲ್ಲ, ಅವನು ಅವನು ಅವ್ನು ಚೆನ್ನಾಗಿ ಮಾಡ್ತಾನ ನೋಡ್ರಿ ಅವನು. ಮಾಡ್ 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 ಒಳ್ಳೆ
ಅಲ್ಲೇ
ಅಲ್ಲ
ಏನು
ಅದೇ.
ಅವನ್ ತರ ಪಾಟು ಇವನು ಪಾಟು ಸೇಮ್ ಡಿಟೋ ಮಾಡ್ತಾನೆ.
ಬ್ರೋ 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 ಬ್ರೋ
ನಮ್ದು ಗಾಡಿ ಇದು.
ನಿಮ್ದ ಬೈ ಗಾಡಿ
ಆಗ್ತಿಲ್ಲ ಬ್ರೋ.
ಏ ಏ ಬ್ರೋ, ಅಣ್ಣ ಅಣ್ಣ, ಮಣಿ ಬ್ರೋದು ಮಣಿ ಜಾಗ್ರತೆ ಬ್ರೋ.
ಇಲ್ಲಿ ತಗೊಳದ್ರು. ಏ
ಗೈಸ್ ಬನ್ನಿ ಗೈಸ್. ಏ ತಗೊಳ ತಗೊಳ ತಗೋ ಮತ್ತೆ ಮತ್ತೆ ಬೈತಾನೆ.
ತಾಳ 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 ಹಿಂಗಿಂದ ತಗೋ. ಕೊಡ್ತಾರ ಪ್ರಸಾದ ಹಾಕೋಣ,
ಬರೀ ಮಾತಾಡ್ದೆ ನನ್ನ.
ಅನ್ನ ನೋಡಿ. 3 2 1 ಸ್ಟಾರ್ಟ್. ಲೈ ಕೊಡ್ತಾರ ಪ್ರಸಾದ ಕಣ, ಫುಲ್ ಮೀಲ್ಸ್ ಅಲ್ಲ. ಅನ್ನ ನೋಡಿ ಎಷ್ಟ್ ದಿನ ಆಯ್ತು.
Suit suit suit. Raj ಬ್ರೋಗೆ ಏನಾದ್ರು ಕೊಟ್ಬಿಡಿ ಬ್ರೋ.
ಕೊಡ್ತಾರೆ ಇವಾಗ ಪ್ರಸಾದ ಕೊಟ್ಟು ಕಳಿಸ್ತಾರೆ.
ಆಯ್ತಾ?
ಮೊಬೈಲ್ ಬೇಡ.
ಹಂಗಿದ್ರೆ ಮನ್ಸಿಗೆ
ನನ್ ಕೈಲಿ ಆಗ್ತಾ ಇಲ್ಲ, ಅದು ನಮ್ಮನ್ ಸಫಕೇಟ್ ಆಗ್ತಾ ಇದೆ.
ರೆಡಿನಾ? ರೆಡಿನಾ? ರೆಡಿ.
ಹಾ, 3 2 1 ಸ್ಟಾರ್ಟ್. ಲೈ ಅದ್ ಪ್ರಸಾದ ಕಣ, ಫುಲ್ ಮೀಲ್ಸ್ ಊಟ ಅಲ್ಲ. ಅನ್ನ ನೋಡಿ ಎಷ್ಟ್ ದಿನ ಆಯ್ತು ಬಂತಾ?
ಸಾಕು ಗೈಸ್. ನಮ್ಮ ಇದು ಎಡಿಟ್ ಮಾಡ್ತಾ ಇದೆ ಇದೊಂದು. ಇದು ಏನಂದ್ರೆ ತುಂಬಾ ಕಷ್ಟ ಪಡುತ್ತೆ ಒಂದು ವಿಡಿಯೋ ಅಪ್ಲೋಡ್ ಮಾಡಕ್ಕೆ. ನೋಡ್ರಿ ಎಡಿಟ್ ಮಾಡ್ತೈತೆ ಇದು. ಅದು
ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾಮ್ಯಾನ್.
ಕ್ಯಾಮರಾಮನ್.
ಅದೇ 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 ಅದೇ.
ಗೈಸ್ ಸಿ you later, ನಾಳೆ ಸಿಗೋಣ. ಒಂದು ಕಂಟೆಂಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಸುಮ್ಮನೆ ಅನ್ಸ್ಕೊಂಡು ಹೋಯ್ತು. ರಾಜ್ ಬ್ರೋ ಆಯ್ತು.
1 second 400K congrats bro.
ಇವರು
Bro thanks ಹೇಳಿ ಅಲ್ಲಿ ಅಮ್ಮನಾಗ.
ಯಾ ಯಾ thanks thanks. ಇದು ಇವರು ಮಾಡೆಲು ಯಾವ ಕಡೆ ಇದು?
ಇದು ಅಲ್ಲ ಅಲ್ಲ ಅಲ್ಲ, ಇದು ಪ್ಲಾಟಿನಮ್.
ರೋಲ್ಡ್ ಗೋಲ್ಡ್ ಬ್ರೋ? ಪ್ಲಾಟಿನಮ್. ಎಸ್. ಜಾ ನೋಡಿ, ಜಾ ನೋಡಿ, ಇಲ್ಲಿ ಜಾ ನೋಡಿ, ಮತ್ತೆ ಇಲ್ಲಿ ಕಟಿಂಗ್ ನೋಡಿ.
ಅದಿಲ್ಲ ಅದಿಲ್ಲ, ಅದು ತೋರ್ಸೋಂಗಿಲ್ಲ.
ಅದನ್ನ ನೀನು ಕಟ್ ಮಾಡ್ಬಿಡಿ ಬ್ರೋ.
ಇಲ್ಲ ಹಂಗೆ ಬಿಡ್ತೀನಿ. ನಿಮ್ಮಿಂದಾನೇ ಇದೆಲ್ಲ ಮಾಡ್ಸಿರೋದು ಗೊತ್ತಾ ನಾನು.
ನಾನ್ ಜೋ ನೋಡಿ. ಇವನ್ ಜೀವ ನೋಡಿ, ಜೀವ ನೋಡಿ, ಎತ್ತು ಎತ್ತು
ಇದು
ನೋಡಿ. ಇದು ಕುಶಲ್ ಅವರು.
ನಮ್ಮವರು. ಏ ಅಲ್ಲಿ ಏನಿಲ್ಲ.
By the by,
Congratulation for 400K bro.
ಹಾ, ನಮ್ದುನು ಕಂಗ್ರಾಚುಲೇಷನ್ಸ್.
ಶೀಘ್ರದಲ್ಲಿ 200K complete ಆಗಲಿದೆ.
ಹಾ,
ಏನದು? ಹಾ, ಕಂಗ್ರಾಚುಲೇಷನ್ಸ್.
ಸೆಕ್ಸಿ ಸೆಕ್ಸಿ ಕುಶಾಲ್ ಅವರು.
ಹಾ,
ಇದೊಂದು ಚಿಕ್ಕ
ನಾವು ಇವಾಗ
400K.
ನಾನೂರಕ್ಕೆ.
400K followers completed.
4 lakh to you to you, 4 lakh to you to you, 4 lakh to you.
Guys, ಇದು ನೋಡಿ, ಇಲ್ಲೊಂದು ಚಿಕ್ಕದಿದೆ ನೋಡಿ.
4 ಲಕ್ಷ ಟು you. ಏ, ಇದಿನ್ನು ಚಿಕ್ಕದು, ಇದಿನ್ನು ಚಿಕ್ಕದು, ಇನ್ನು ಯೂಸ್ ಆಗಿಲ್ಲ, ಯೂಸ್ ಆಗಲ್ಲ, ಇದು ಯೂಸ್ ಆಗಲ್ಲ.
ಆಯ್ತು ಬ್ರೋ, ಜೈ.
400,000ಕ್ಕೆ.
ಇವರೆಲ್ಲ ಎಲ್ಲಿ ಹೋಗ್ತವ್ರೆ?
ಆ ಕಡೆ ಹೋಗ್ತೇವೆ ಬನ್ನಿ.
ರಾಜ್ ಬ್ರೋ,
ಏ, ಹುಚ್ಚು ಬಡಿ ಎಲ್ಲ ಸಿಟಿಯಾ.
ರಾಜು, ಬಾಯ್ ಬ್ರೋ. ನಾಳೆ. ಇವತ್ತಿನ ಲಾಗ್ ಮುಕ್ತಾಯವಾಯಿತು. ಒಳ್ಳೇದಾಗ್ಲಿ. ಜೈ ಜವಾನ್, ಜೈ ಕಿಸಾನ್, ವಂದೇ ಮಾತರಂ. Rawlence, bye bro.
ಬಾಯ್, ಹುಷಾರು.
Hand shake.
Bye. Video edit ಮಾಡ್ತೀನಿ ಬಿಡಯ್ಯ, ತಪ್ಪಾಯ್ತು. ನೀನೇ ದೊಡ್ಡವನ್ ಬಿಡಯ್ಯ.
ಟೇಕ್ ಕೇರ್, ಶುಭರಾತ್ರಿ. ಇವತ್ತಿದ್ದು ಮುಗೀತು. ಜೈ.